ಹಣ್ಣು ಬಿದ್ದ ಮೇಲೆ ಕಲ್ಲು ಹೊಡೆದು ಏನು ಪ್ರಯೋಜನ? ಇದರ ಅರ್ಥ, ಹಣ್ಣು ನೆಲಕ್ಕೆ ಬಿದ್ದ ಮೇಲೆ ಕಲ್ಲು ಹೊಡೆದು ಏನು ಪ್ರಯೋಜನ? ಅಂದರೆ ಕೆಲಸ ಆಗಿ ಹೋದ ಮೇಲೆ ಯೋಚಿಸುವುದು, ಕೋಪಗೊಳ್ಳುವುದು, ಕ್ರಮ ಕೈಗೊಳ್ಳುವುದು ಯಾವುದಕ್ಕೂ ಉಪಯೋಗವಾಗುವುದಿಲ್ಲ. ಇದರ ವಿವರಣೆ: ಈ ಗಾದೆ ಮಾತು ನಮಗೆ ಸರಿಯಾದ ಸಮಯದಲ್ಲಿ ಕ್ರಮ ಕೈಗೊಳ್ಳುವ ಮಹತ್ವವನ್ನು ತಿಳಿಸುತ್ತದೆ. ಅವಕಾಶ ಕಳೆದು ಹೋದ ಮೇಲೆ ಏನು ಮಾಡಿದರೂ ಫಲ ಸಿಗುವುದಿಲ್ಲ. ಆದ್ದರಿಂದ ಯಾವ ಕೆಲಸವಾದರೂ ಸಮಯಕ್ಕೆ ತಕ್ಕಂತೆ ಮಾಡಬೇಕು. ಸಮಯಕ್ಕೆ ಸರಿಯಾಗಿ ಕ್ರಮ ಕೈಗೊಳ್ಳಬೇಕು. ತಡ ಮಾಡಿದರೆ ಫಲ ಹಾಳಾಗುತ್ತದೆ. ಅವಸರದಲ್ಲಿ ಬೇಡ, ಆದರೆ ಸಮಯ ತಪ್ಪಬಾರದು. ಈ ಕಥೆಯ ಒಂದು ಉದಾಹರಣೆ: ಒಂದು ಹಳ್ಳಿ, ಅಲ್ಲಿ ರಾಮು ಎಂಬ ಹುಡುಗನಿದ್ದ. ಮರದಲ್ಲಿ ಹಣ್ಣುಗಳು ಚೆನ್ನಾಗಿ ಬಿದ್ದಿದ್ದವು. ಆದರೆ ರಾಮು ನಾಳೆ ಹೋಗಿ ಕಿತ್ತು ತರುತ್ತೇನೆ ಅಂತ ಯೋಚಿಸುತ್ತಿದ್ದ. 2 ದಿನದ ನಂತರ ಮರದ ಕೆಳಗೆ ಹೋದಾಗ ಹಣ್ಣುಗಳು ಈಗಾಗಲೇ ಬಿದ್ದಿದ್ದವು. ಕೆಲವನ್ನು ಹಕ್ಕಿಗಳು ತಿಂದಿದ್ದವು, ಉಳಿದವು ಕೆಟ್ಟಿದ್ದವು. ಕೋಪದಲ್ಲಿ ರಾಮು ಕಲ್ಲು ಎಸೆದ. ಆದರೆ ಈಗ ಅದರಿಂದ ಏನು ಪ್ರಯೋಜನ? ಹಣ್ಣುಗಳನ್ನು ಕಳೆದುಕೊಂಡ, ಕಲ್ಲನ್ನು ವ್ಯರ್ಥವಾಗಿ ಎಸೆದ. ನಮ್ಮ ಜೀವನದಲ್ಲಿ ಇದರ ಬಗ್ಗೆ ಒಂದು ಉದಾಹರಣೆ: ವಿದ್ಯಾರ್ಥಿಗಳು ಪರೀಕ್ಷೆ ಹತ್ತಿರ ಬಂದಾಗ ಮಾತ್ರ ಓದು ಪ್ರಾರಂಭಿಸಿದರೆ ಓದಿಗೆ ಸಮಯ ಸಾಲದು. ಇದು ಹಣ್ಣು ಬಿದ್ದ ಮೇಲೆ ಕಲ್ಲು ಹೊಡೆದಂತೆಯೇ. ರೈತನು ಸಮಯಕ್ಕೆ ಬಿತ್ತನೆ ಮಾಡದಿದ್ದರೆ ಮಳೆ ಹೋಗಿ ಬೆಳೆ ಹಾಳಾಗುತ್ತದೆ. ಕೆಲಸದಲ್ಲಿ ಸಮಯಕ್ಕೆ ತಯಾರಿ ಮಾಡದ ಉದ್ಯೋಗಿ ನಂತರ ಬಾಸ್ ಮೇಲೆ ಕೋಪಗೊಂಡರೂ ಪ್ರಯೋಜನವಿಲ್ಲ. ಇದರ ಪಾಠ: ಈ ಗಾದೆ ನಮಗೆ ಹೇಳುವುದೇನು ಅಂದರೆ, ಅವಕಾಶ ಸಿಕ್ಕಾಗಲೇ ಕ್ರಮ ಕೈಗೊಳ್ಳಿ, ಸಮಯ ತಪ್ಪಿಸಿಕೊಳ್ಳಬೇಡಿ. ಮುಗಿದ ನಂತರ ಅಳುವುದರಿಂದ ಪ್ರಯೋಜನ ಇಲ್ಲ.